ನೋಡಿ ಹೆಂಗ್ ನಮ್ಮ ಬಿಟ್ಟು ಐಸ್ ಕ್ರೀಮ್ ತಿಂತವ್ರು ನೋಡಿ ಇಲ್ಲಿ. ತಗೊಳ್ಳಿ ಅಂತ ಅಷ್ಟೇ.
Mantralaya ದಲ್ಲಿ ತುಂಬಾ ಚೆನ್ನಾಗಿತ್ತು.
ಬಟ್ ಹಿಂದೆ ಎಲ್ಲರಿಗೂ ಸಾಕಾಗಲ್ಲ.
ಹಂಗಲ್ಲ, ಈಗ ನಾವು ಫಸ್ಟ್ ಸ್ಟ್ಯಾಂಡರ್ಡ್ ಬ್ಯಾಕ್ ಅವ್ರು ಕೊಡ್ಲಿಲ್ಲ.
ಯಾರದ ಕೇಳಿಸ್ತಾ ಇಲ್ಲ ನಿಮ್ ತಾತಂಗೆ. ಈಗ ರೂಮಿಗೆ ಬಂದು ರೀಚ್ ಆಗಿದ್ದೀವಿ. ಫ್ರೆಶ್ ಆಗಿ ರೆಡಿಯಾಗಿ ಆಮೇಲೆ ಟೆಂಪಲ್ಗೆ ಹೋಗ್ಬೇಕು. ಇಲ್ಲೊಬ್ರು ನಾನು ವಿಡಿಯೋ ಮಾಡೋದನ್ನ ನೋಡ್ತಾನೆ ಇದ್ದಾರೆ. ಏನು ಸಮಾಚಾರ? ಇದು ನಮ್ಮ ರೂಮು. ಇಲ್ಲೊಂದು ರೂಮ್, ಇಲ್ಲೊಂದು ರೂಮ್, ಇಲ್ಲೊಂದು ರೂಮ್ ಇದೆ, ಲಾಕ್ ಮಾಡಿದ್ದಾರೆ. ಎಲ್ಲ ರೆಡಿಯಾಗಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹೇಗಿದೆ ಸ್ಯಾರಿ?
ಹಿಂಗಾಗಿ ಸರಿ ಗೋಪಿ, ಆಮೇಲೆ ಮಾಡ್ತೀನಿ ತಗೊಳ್ಳಿ ಗೋಪಿ.
ಅಭಿ ಏ ಅಭಿ,
ಹಾಂ, ಆಮೇಲೆ ಮಾಡ್ತೀನಿ ತಗೊಳ್ರಿ ಸಿಕ್ಕಿ.
ಇಷ್ಟು ಮುದ್ದು ಮುದ್ದಾಗಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ.
Mantralaya.
ಎಷ್ಟು ಗಂಟೆ ಗೊತ್ತಾ? 12 ಗಂಟೆ.
ಎಚ್ಚರಿಕೆ ಫೋಟೋ ತೆಗಿತಾರೆ.
ದೇವಸ್ಥಾನಕ್ಕೆ ಹೋಗೋಣ ಅಂದ್ರೆ ರೋಡಲ್ಲೇ ಸೆಲ್ಫಿ ತಕೊಂಡ್ ಟೈಮ್ ವೇಸ್ಟ್ ಮಾಡ್ತಾವ್ರೆ ಇಲ್ಲಿ. ಜನವರಿ 1 ಗುರುವಾರ, ಅದಕ್ಕೆ ಇಷ್ಟು ಜನ ಇದ್ದಾರೆ. ಪೂಜಿ, ಹೇಗಿದೆ ಹೊಸ ವರ್ಷ?
ಹೊಸ ವರ್ಷ ತುಂಬಾ ರಶ್ ಇದೆ Mantralaya ದಲ್ಲಿ.
ಸಿಕ್ಕಾಪಟ್ಟೆ ಮೈಕ್ ನನ್ನ ಹತ್ರ ಇದೆ, ಅವಳಿಗೆ ಕೇಳಿಸಲ್ಲ ಅನ್ಸುತ್ತೆ.
ಪೊಲೀಸ್ ಹೇಳಿದ್ದು.
ಹಿಂಗಾಗಿದೆ ನಮ್ಮ ಪಾಡು. ಒಂದ್ ಗಾಡಿ ಬಿಸಿಲು. ಸೂರ್ಯನು ನಮಗೆ ಹೊಸ ವರ್ಷ ಶುಭಾಶಯ ಹೇಳಕ್ ಬಂದಿದ್ದಾನೆ. ಕೆವಿ ಹಿಂಸೆ ಕೊಡ್ತಾ ಇದ್ದಾನೆ ಅದು. 12:15 ಶುರು ಮಾಡಿದ್ವಿ, ಇನ್ನು ಲೈನಲ್ಲೇ ಇದ್ವಿ.
ಅಲ್ಲಿಂದ ಹೋಗಿ ಅಲ್ಲೆಲ್ಲ ಸುತ್ತಾಡ್ಕೊಂಡು ಆಮೇಲೆ ಇಲ್ಲಿ ಬಂದು ಇನ್ನು ಒಳಗೆ ಏನೇನ್ ಕತೆ ಇದೆಯೋ ಗೊತ್ತಿಲ್ಲ.
ಇದೇ ಲಾಸ್ಟ್, ಇಲ್ಲಿಂದ ಮುಂದೆ ಮೊಬೈಲ್ ಅಲೋ ಇಲ್ಲ. ಸೊ ದರ್ಶನ ಮಾಡ್ಕೊಂಡು ಆಚೆ ಬಂದು ಆಮೇಲೆ ವಿಡಿಯೋ ಮಾಡಿಕೊಂಡೆ.
ಹರೇ ಕೃಷ್ಣ.
ವಿಡಿಯೋ ಮಾಡ್ತಾಯಿದ್ದೀನಿ, ಪಾಪ ಫೋಟೋ ಅಂದ್ಕೊಂಡಿದ್ದಾರೆ. 12:15 ಲೈನಿಗೆ ನಿಂತ್ಕೊಂಡ್ವಿ. ಆಚೆ ಬಂದಾಗ 2:30 ಮೇಲಾಗಿತ್ತು. ಯಾಕೆಂದರೆ 2:30 ಲಾಸ್ಟ್ ಟೈಮ್ ನೋಡಿದ್ದು ನಾನು, ಇನ್ನೂ ಆಚೆ ಬಂದಿರಲಿಲ್ಲ ಆವಾಗ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಜನವರಿ 1 ಆ್ಯಂಡ್ ಗುರುವಾರ 2 ಅವತ್ತೇ ಆಗಿದ್ದರಿಂದ ಇಷ್ಟೊಂದು ರಶ್ ಇತ್ತು ಅನಿಸುತ್ತೆ. ಯಾಕೆಂದರೆ ಇದಕ್ಕೆ ಮುಂಚೆ ನನ್ನ ಸಿಸ್ಟರ್ಸ್ ಎಲ್ಲ ಹೋಗಿದ್ರು, ಅವಾಗ ಇಷ್ಟೊಂದು ರಶ್ ಇಲ್ಲ ಅಂತ ಹೇಳ್ತಾಯಿದ್ರು ನನಗೆ. ಊಟ ಕೊಡ್ತಾಯಿದ್ರು ಎಲ್ಲ ಕಡೆ, ಆದರೆ ಅಷ್ಟೊಂದು ರಶಲ್ಲಿ ನಮಗೆ ಸಿಗಲಿಲ್ಲ. ಸೊ ಆಚೆ ಹೋಟೆಲಲ್ಲಿ ಬಂದು ಊಟ ಮಾಡ್ಕೊಂಡ್ವಿ.
ಎಲ್ಲರೂ ದರ್ಶನ ಮಾಡಿ ಸುಸ್ತಾಗಿಲ್ಲ, ಊಟ ಮಾಡಿ ಸುಸ್ತಾಗ್ಬಿಟ್ಟಾರೆ. ನೋಡಿ
ನಮ್ಮ ಬಿಟ್ಟು ಐಸ್ ಕ್ರೀಮ್ ತಿಂತಾ ಇದಾರೆ ಗೈಸ್ ಇವರೆಲ್ಲ.
ನೋಡಿ ಹೆಂಗ್ ನಮ್ಮ ಬಿಟ್ಟು ಐಸ್ ಕ್ರೀಮ್ ತಿಂತಾವ್ರು ನೋಡಿ. ಇಲ್ಲಿ ತಗೊಳ್ಳಿ ಅಂತಾನೂ ಹೇಳ್ತಾ ಇಲ್ಲ, ಕೊಡಿಸ್ತೀನಿ ಅಂತಾನೂ ಹೇಳ್ತಾ ಇಲ್ಲ.
ನಾವು ಮೊಬೈಲ್ ಇಟ್ಕೊಳಕ್ಕೋಸ್ಕರ ಪರ್ಸ್ ತಗೊಂಡಿರೋದು.
ನಮ್ಮ ಅಕ್ಕ ಪರ್ಸ್ ಕಳ್ಕೊಂಡಿದ್ದಾಳೆ, ಅದ್ರಲ್ಲಿ ಎಲ್ಲ ಐಟಮ್ ಹೋಗಿದೆ. ಅದು ಹೆಂಗ್ ಕಳ್ದೋಯ್ತು, ಅದ್ರೊಳಗೆ ಏನೇನಿತ್ತು ಅಂತ ಇವಾಗ ಡಿಸ್ಕಸ್ ಮಾಡ್ತಾ ಇದ್ದಾರೆ.
ಅವ್ರು ಎಲ್ಲಿ ಊಟಕ್ಕೆ ಹೋಯ್ತಾರಂತೆ?
ಹೋದ್ರೆ ಹೋಯ್ತು, ಬಿಟ್ಟ ಹಾಕು.
ಇದ್ರೆ ನೆಮ್ಮದಿಯಾಗಿರ್ಬೇಕು. ಅಲ್ಲ, ಎಲ್ಲರೂ ಬಂದು ರಾಘವೇಂದ್ರ ಸ್ವಾಮಿಗೆ 100-200 ರೂಪಾಯಿ ಹಾಕಿದ್ರೆ ನಾನು 2000 ಚಿಲ್ಲರೆ ಹಾಕಿದ್ದೀನಿ.
ನಾನು ಕಣ್ಣೀರ್. ಇಲ್ಲಿ ಈ ತರ ಒಂದೊಂದು ಪಿಕ್ಚರ್ಗೂ ಅದ್ರದ್ರದ್ದು ಒಂದೊಂದು ಸ್ಟೋರಿನ ಬರ್ದಿದ್ದಾರೆ. ಅದರಲ್ಲಿ ಈ ಸೈಡ್ ಒಂದು 4-5 ನನ್ನ ಫೇವ್ರೇಟ್ಸ್, ಅಂದ್ರೆ ನಂಗೆ ಇಷ್ಟ ಆಯ್ತು. ಯಾಕಂದ್ರೆ ಅದೆಲ್ಲ ಕೃಷ್ಣನ್ ಸ್ಟೋರೀಸ್.
ಹಂಗೆ ಸೆಲ್ಫಿ ಹಾಕೊಂಡು.
ಫೈನಲಿ ದರ್ಶನ ಎಲ್ಲ ಮುಗ್ದಿದೆ. ಇವಾಗ ಫೋಟೋಶೂಟ್, ವಿಡಿಯೋ ಶೂಟ್ ಮಾಡ್ತಾ ಇದೀವಿ. ನೋಡಿ ಇಲ್ಲಿ ಇವರೊಬ್ರು ಬರೀ ನಂಗೆ ಕಿಟ್ಲೆ ಮಾಡ್ತಾ ಇರ್ತಾರೆ. ಅಚ್ಚು, ನಿಂಗೂ ಗೊತ್ತಾ ಅಪ್ಪನ ನಂಬರು?
ತಡಿಯ ತಡಿಯ, ತಗೊಳ ಅಪ್ಪನ ನಂಬರ್ ಹೇಳು. ರೆಸ್ಟ್ ಮಾಡ್ತಾ ಇದೀವಿ ಇವಾಗ. ಎಲ್ಲ ಇಲ್ಲ ಮಲಗಿದ್ದಾರೆ, ಮನೆಗೆ ಹೋಗೋರು ಹೋಗಿದ್ದಾರೆ. ಒಂದ್ ಐದಾರು ಜನ ಇದೀವಿ ಇಲ್ಲಿ ನಾವು ಅಷ್ಟೇ. ಇಲ್ಲಿ ನೋಡಿ, ನಂಗೆ ವಿಡಿಯೋ ಮಾಡೋಕ್ಕೂ ಬಿಡಲ್ಲ, ಎಲ್ಲ ವಿಡಿಯೋದಲ್ಲೂ ಬರ್ತಾರೆ, ಬರೀ ಅಡ್ಡಡ್ಡನೆ ಬರ್ತಾರೆ, ಎಲ್ಲ ಬರೀ ಅಡ್ಡಡ್ಡನೆ ಬರ್ತಾರೆ.
ಹೌದು ಹೌದು, ಸುಳ್ಳು ಇದೆಲ್ಲ ಸುಳ್ಳು, ಬರೀ ಸುಳ್ಳು.
ನೋಡಿ ಇಲ್ಲಿ, ನೋಡಿ ಇಲ್ಲಿ. ತಡೀರ ಬಾಬು,
ಒಂಚೂರು ಎಳಿ, ಒಂಚೂರು ಮುಂದಕ್ಕೆ,
ತಡಿ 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 ತಡಿ, ನಾನು ಇದನ್ನ ಎಳೆದು ಹಿಡ್ಕೊಂಡಿದ್ದೀನಿ.
ಮುಂದಕ್ಕೆ ಎಳಿ ಒಂಚೂರು.
ಎಷ್ಟು ಕುಡಿಯೋದು?
ಇದು ಮೆಡಿಕಲ್ ಇದ್ರೆ ನೋಡು, ಡೋಲೋ ಮಾತ್ರೆ ಬೇಕು.
ಎಲ್ಲ ಕಡೆ ಗರ್ಲ್ಸ್ ಶಾಪಿಂಗ್ ಮಾಡಿದ್ರೆ ನಮ್ಮ ಮನೇಲಿ ಬಾಯ್ಸ್ ಶಾಪಿಂಗ್ ಮಾಡ್ತಿದ್ದಾರೆ. ಮುಂಚೆ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ಇದಕ್ ಒಂದ್ ಕ್ಲಿಪ್ ಹಾಕ್ತೀನಿ, ಅದನ್ನ ನೋಡಿ. ರೆಡಿ ಆದಾಗ, ರೆಡಿ ಆದ್ಮೇಲೆ ನಮ್ಮ ಅವಸ್ಥೆ ಹೆಂಗಿರುತ್ತೆ ಅಂದ್ರೆ ಹಿಂಗೆ ಎಲ್ಲ ಮುದ್ರ ಇಟ್ಕೊಂಡು, ಹಿಂಗೆಲ್ಲ ಮುದ್ರ ಕಟ್ಕೊಂಡು, ಹಿಂಗೆಲ್ಲ ಮುದ್ರಕೊಂಡು ಸೀರೆ ಉಟ್ಕೊಳ್ಳೋದೇ ಬೇಡ ಅನ್ನಿಸ್ಬೇಕು. ಎಲ್ಲ ಮುಗಿಸಿ ಮನೆಗೆ ಬಂದಿದೀವಿ. ಎಲ್ಲರದ್ದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಕೇಳೋಣ. ಏನ್ ಮಾಡ್ತಿದ್ರಲ್ಲ ಈಗ ನೀನು?
I am giving to Tejamma. Tejamma, Tejamma, please talk. I feel happy to go to Mantralaya. Thank you. Mantralaya ಸ್ವಾಮಿ ನೋಡಿದೆ,
ಯಾರನ್ನ ನೋಡಿದೆ?
ರಾಘವೇಂದ್ರ ಸ್ವಾಮಿ.
ಕೊಡು, ದೊಡ್ಡಿ ಕೊಡು.
ರಾಘವೇಂದ್ರ ಸ್ವಾಮಿ.
ಸರಿ, ದೊಡ್ಡಿ ಕೊಡು, ದೊಡ್ಡಿ ಕೊಡು. ಹೇಳು ಶ್ರೀ. ಹಲೋ, ಹೇಳು, ನೀನ್ ಎಲ್ಲಿಗೆ ಬಂದಿದ್ಯಾ?
Mantralaya ಕ್ಕೆ.
ದೇವ್ರು ನೋಡ್ಕೊಂಬಂದ?
ಹ್ಮ್.
ಚೆನ್ನಾಗಿತ್ತಾ?
ಹ್ಮ್.
ಎಷ್ಟ್ ಚೆನ್ನಾಗಿತ್ತು?
ಜಾಸ್ತಿ ಇದ್ರು.
ಜಾಸ್ತಿ ಇದ್ರ ಜನ? ಸುಸ್ತಾಯ್ತಾ? ಆಯ್ತಾ ಆಗ್ಲಿಲ್ವಾ?
ಜಾಸ್ತಿ ಜನಗಳಿದ್ರು, ಹಾಗೆ ಫುಲ್ ರಶ್ ಇತ್ತು.
ಬರೀ ಇಂಥವೇ. ಅಯ್ಯ, ನಿಂಗ್ ಮಾತಾಡಕ್ ಕೊಟ್ಟಿದ್ದೀನಿ ತಾನೆ, ಅವ್ಳು ಮಾತಾಡ್ಬೇಕಾದ್ರೆ ನೀವ್ ಯಾಕ್ರ ಮಾತಾಡೋದು?
ಎಕ್ಸ್ಪೀರಿಯನ್ಸು ಪರವಾಗಿಲ್ಲ, ಚೆನ್ನಾಗಿತ್ತು. ಆದರೆ ನಾವೇನು ಅಂದ್ಕೊಂಡಿದ್ವಿ ಅಂದರೆ 4 ಡೇಸ್ ಲೀವ್ ಹಾಕಿದ್ದೀನಿ, 40 ಪ್ಲೇಸಸ್ ನೋಡ್ಬೋದಿತ್ತು. ಬಟ್ 4 ಡೇಸ್ ಲೀವಲ್ಲಿ ಒಂದು Mantralaya ನೋಡಿದ್ದು ಸಖತ್ ಬೇಜಾರಾಯಿತು. ಬಟ್ ಏನು ಮಾಡೋದು, ಎಲ್ಲರೂ ಹೋದಂಗೆ ಹೋಗ್ಬೇಕಲ್ವಾ? ಹಂಗಾಗಿ ಒಂದು ಪ್ಲೇಸ್ಗೆ 4 ಡೇಸು. ಅಲ್ಲೆಲ್ಲ ಇವತ್ತು ನಾನು ಹೋಗಿ ನಮ್ಮ ಹಾಸ್ಪಿಟಲಲ್ಲಿ ಹೇಳಿದ್ರೆ 4 ಡೇಸ್ ಲೀವ್ ಹಾಕಿ ಒಂದು Mantralaya ನೋಡ್ದ ಅಂತಾರೆ. ಇರಲಿ, ಪರವಾಗಿಲ್ಲ, 4 ಡೇಸ್ ಲೀವ್ ಹಾಕಿ ಒಂದೇ Mantralaya ನೋಡಿ ಖುಷಿ ಆಯಿತು
ಸ್ವಾಮಿ. ಅಷ್ಟೇ.
Thank you. ಹೆಂಗಿತ್ತು?
Mantralaya ದಲ್ಲಿ ಚೆನ್ನಾಗಿತ್ತು,
ಚೆನ್ನಾಗಿ ಅಂದ್ರೆ ಹೆಂಗಿತ್ತು?
ಭಯಂಕರವಾಗಿತ್ತು. ಜನ
ಭಯಂಕರ ಅಂದ್ರೆ?
ಜನ
ಜನ ಅಂದ್ರೆ? ಜನ ಅಂದ್ರೆ
ಮನುಷ್ಯರು.
ತಡಿ, ಏನಪ್ಪ Mantralaya ಏನ್ ಹೇಳ್ಬೇಕು?
ನೀವು ಮಂತ್ರಾಲಯದಲ್ಲಿ ಏನ್ ನೋಡಿದ್ರಿ?
ಏನ್ ನೋಡಿದ್ವಾ? ಮಂತ್ರಾಲಯದಲ್ಲಿ ತುಂಬಾ ಜನ ನೋಡಿದ್ವಿ.
ಆಮೇಲೆ ಏನ್ ಕೇಳ್ಕೊಂಡ್ರಿ?
ಏನ್ ಕೇಳ್ಕೊಂಡ್ರಿ? ಯಾರ ಹತ್ರ ಏನ್ ಕಳ್ಕೊಂಡ್ರಿ?
ಏನ್ ಕೇಳ್ಕೊಂಡ್ರಿ?
ನನ್ ಪರ್ಸ್ ಎಲ್ಲಾ ಕಳ್ಕೊಂಡೆ, ನಂದು ದುಡ್ಡು ಕಳ್ಕೊಂಡೆ, ನಂದು ATM ಕಳ್ಕೊಂಡೆ, ಆಮೇಲೆ ವೋಟರ್ ID ಎಲ್ಲಾ ಕಳ್ದೋಯ್ತು ನಂದು.
Thank you.
Thank you.
ನೀವು ಮಂತ್ರಾಲಯದಲ್ಲಿ ಏನೇನ್ ನೋಡಿದ್ರಿ?
ದೇವ್ರು ನೋಡ್ದು.
ಯಾವ ಯಾವ ದೇವ್ರು?
ಮಂತ್ರ ಆಂಜನೇಯ ಸ್ವಾಮಿ, ರಾಘವೇಂದ್ರ ಸ್ವಾಮಿ ಎಲ್ಲ ನೋಡ್ದು. ಜನ ನೋಡ್ದು, ತುಂಬ ರಶ್ ಇತ್ತು. ಹೊಸ ವರ್ಷ ಮಾಡ್ದು ಇಲ್ಲೇ ಟ್ರೈನಲ್ಲಿ.
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ.
ಹೇಳು.
ನೀನು ಮಂತ್ರಾಲಯದಲ್ಲಿ ಏನೇನ್ ನೋಡ್ದೆ, ಹಂಗೆ ಏನಕ್ಕೆ ಖುಷಿ ಆಯ್ತು ಅಂತ ಹೇಳು.
ನೋಡಿ, ಮಂತ್ರಾಲಯದಲ್ಲಿ ತುಂಬ ಚೆನ್ನಾಗಿತ್ತು, ಎಲ್ಲ ನೋಡಿದೆ. ಆಯ್ತಾ, ಇನ್ನೇನು ಹೇಳೋಣ? ಜನಗಳು ಸುಮಾರು ಜನ ಇದ್ರು, ಜನ ನೋಡಿದೆ, ಸಖತ್ತು ರಶ್ ಇತ್ತು. ಆ ರಶಲ್ಲಿ ಹೋಗೋಷ್ಟು ಸಾಕಾಗೋಗಿತ್ತಪ್ಪ. ಆಯ್ತು.
ಜನಗಳು ಇದ್ರ ಇರ್ಲಿಲ್ವಾ? ಒಳ ಇತ್ತ ಇರ್ಲಿಲ್ವಾ?
ಚೆನ್ನಾಗಿತ್ತು, ಚೆನ್ನಾಗಿತ್ತು ಮಗನೇ. ಹ್ಞೂ ಹ್ಞೂ ಚೆನ್ನಾಗಾಯ್ತು ದೇವ್ರ ದರ್ಶನ. ಹ್ಞೂ ತೋರಿಸ್ತಲ್ಲ ನೀನು ಚೆನ್ನಾಗಿ. ಹ್ಞೂ happy
Happy new year.
ನಂಗೆ ಗೊತ್ತಿಲ್ಲ.
ರೂಮ್ಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಹೊರಟ್ವಿ. ನಮಗೆ ರಿಟರ್ನ್ ಟ್ರೈನ್ ಇದ್ದಿದ್ದು ಕೂಡ 12 ಗಂಟೆಗೆ. ನಾವು ಇನ್ನೊಂದು ಸ್ವಲ್ಪ ಹೊತ್ತು ಸಂಜೆ ಲೈಟಲ್ಲಿ ದೇವಸ್ಥಾನ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾಯಿದ್ರು. ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ಹೋಗೋಣ ಅಂತೇಳಿ ವಾಪಸ್ ಮತ್ತೆ ದೇವಸ್ಥಾನದ ಹತ್ರನೇ ಹೋದ್ವಿ.
ಒಂದು ಸೂಪರ್ ಆಗಿರೋ ವ್ಯೂ ತೋರಿಸ್ತೀನಿ ದೇವಸ್ಥಾನದ ಇವಾಗ.
ಲೈಟಿಂಗ್ಸಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ದೇವಸ್ಥಾನ. ಅದನ್ನು ನೋಡಿಕೊಂಡು ನಮಗೆ ಬೆಳಗ್ಗೆ ಬಂದಾಗ ಪ್ರಸಾದ ಸಿಕ್ಕಿರಲಿಲ್ಲ, ಮಂತ್ರಾಕ್ಷತೆನೂ ಸಿಕ್ಕಿರಲಿಲ್ಲ. ಮಂತ್ರಾಕ್ಷತೆ ಅಂತೂ ಕೊಡ್ತಾನೆ ಇರಲಿಲ್ಲ, ಸ್ಟಾಪ್ ಮಾಡಿದರು. ಅಟ್ಲೀಸ್ಟ್ ಪ್ರಸಾದ ತೊಗೊಳ್ಳೋಣ ಅಂತ ಹೋದ್ವಿ, ಅದು ಸಿಗಲಿಲ್ಲ ಸಂಜೆನೂ. ಇನ್ನೊಂದು ಒಳ್ಳೆ ವಿಷಯ ನಡೀತು ಏನಂದರೆ, ನಮ್ಮ ಭಾವಂಗೆ ನನ್ನ ಮೈದ್ನಂಗೆ ಇಬ್ಬರಿಗೂ ಇನ್ನೊಂದು ಸಲ ದರ್ಶನ ಆಯಿತು. ಇನ್ನೂ ಕ್ಲೋಸ್ ಮಾಡಿರಲಿಲ್ಲ ಅಂತೇಳಿ ಹೋದರು ದೇವಸ್ಥಾನದೊಳಗೆ, ಇನ್ನೊಂದು ಸಲ ದರ್ಶನನೂ ಮಾಡ್ಕೊಂಡು ಬಂದರು. ಕೊನೆಗೆ ನನಗನ್ಸಿದ್ದೇನೆಂದರೆ, ಏನಾದರೂ ಸ್ಪೆಷಲ್ ಡೇ ಇದ್ದಾಗ ಎಲ್ಲಿಗೂ ಹೋಗಬಾರ್ದು ಅಂತ. ನಮಗೆ ಎಲ್ಲ ಚೆನ್ನಾಗಿತ್ತು, ಆದರೆ ದರ್ಶನಕ್ಕೆ ತುಂಬ ಅರ್ಜೆಂಟ್ ಮಾಡ್ತಾಯಿದ್ರು. ಇನ್ನೊಂದು ವಿಷಯ ನಾನು ಕೇಳಿದ್ದೆ, ದೇವ್ರು ನಮಗೆ ಯಾವಾಗ ಕರೆಸ್ಕೋಬೇಕು ಅನ್ಕೋತಾನೆ ಆವಾಗಲೇ ಕರೆಸ್ಕೋತಾನೆ, ನಾವೇನೇ ಪ್ಲ್ಯಾನ್ ಮಾಡಿದರೂ ಹೋಗೋಕ್ಕಾಗಲ್ಲ ಅಂಥೇಳಿ. ಇದು ನನಗೆ ಈ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಅನಿಸ್ತಾ ಇತ್ತು ನಿಜ ಅಂತ. ಯಾಕೆಂದರೆ ನಮ್ಮ PG ರೋಡಲ್ಲೇ ಒಂದು 100 ಮೀಟರ್ಸ್ ದೂರದಲ್ಲಿ ಒಂದು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದೆ. ಇಲ್ಲಿ ತನಕ ನನ್ನ ಕಾರಣಗಳಿಂದ ಹೋಗೋಕ್ಕೆ ಆಗ್ತಿಲ್ಲ, ಆದರೆ ಮಂತ್ರಾಲಯಕ್ಕೆ ಹೋಗಿ ಬಂದಿದ್ದೀನಿ.
ಫೈನಲಿ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಹೊರಟ್ವಿ. ರೈಲ್ವೆ ಸ್ಟೇಷನಲ್ಲಿ ಒಂದು 2 ಗಂಟೆ ವೆಯ್ಟ್ ಮಾಡಿದ್ವಿ. ಆಮೇಲೆ ಬಂದು ಬೆಂಗಳೂರು ತಲುಪಿದ್ವಿ. ಮುಂದಿನ ವೀಡಿಯೋ ಜೊತೆ ಸಿಗ್ತೀನಿ. Thank you so much for watching.